ಒಬ್ಬಾಕೆ ತಿರುಗಿರ ದೃಷ್ಟಿ ಹಂಗಂತ ಜೋಡಂತ ತರತಾಡ್ರಿ ದೃಷ್ಟಿ ಬೊಟ್ಟ.
Hi friends, welcome to my channel. So ಇವತ್ತು ನಾನು ಧಾರವಾಡಿಗೆ ಹೊಂಟೇನಿ ರೀ. ಯಾಕಂತಂದ್ರೆ ಒಬ್ರು ದೊಡ್ಡ ಯೂಟ್ಯೂಬರ್ ನಮ್ಮ ಧಾರವಾಡದವ್ರು, ಅವ್ರ ಮನೆ ಓಪ್ನಿಂಗ್ ಐತಿ. ಸೊ ಆ ಫಂಕ್ಷನಿಗೆ ಹೋಗ್ತೇನೆ. ಸೊ ನಿಮ್ಗೆ ಧಾರವಾಡಕ್ಕೆ ಹೋದ್ಮ್ಯಾಗ ಗೊತ್ತಾಗ್ತೈತಿ ನಾ ಯಾವ ಯೂಟ್ಯೂಬರ್ ಮನೆ ಓಪ್ನಿಂಗಿಗೆ ಹೋದೆ ಅಂತ. ಸೊ ನನ್ನ ಜೊತೆ ಅಂಕಿತಾನು ಬರ್ತಾಳೆ.
ಹಾಯ್ ಫ್ರೆಂಡ್ಸ್,
ಭಾಳ ದಿವಸ ಐತೆ,
ಭಾಳ ದಿನದ ಮೇಲೆ ಒಂದು ಟ್ರಿಪ್ ಮಾಡತ್ತೀವಿ ಈಗ, ಲಾಂಗ್ ಟ್ರಿಪ್.
ಲಾಂಗ್ ಟ್ರಿಪ್ ಅಲ್ಲ,
ಧಾರವಾಡಕ್ಕೆ ಹೋಗಿ ಒಬ್ರು ಯೂಟ್ಯೂಬರ್ ಮನೆಗೆ ಹೊಂಟೇವಿ. ಹೋಗಿ ಓಪನಿಂಗಿಗೆ ಹೋಗಿ ಯಾರ ಮನೆ ಅಂತಂದು ತೋರಿಸ್ತೇವಿ. ಅಲ್ಲಿ ಮಟ ವೆಯ್ಟ್ ಮಾಡ್ರಿ.
ಹ್ಞೂ, ಹೋಗೋಣ. ಇಲ್ಲೂ ಎಷ್ಟು ಟ್ರಾಫಿಕ್ ಐತಲ್ಲ.
ನಾವು ಬಂದ್ವಿ ನೋಡ್ರಿ ಇಲ್ಲೇ ಮನೆ ಓಪ್ನಿಂಗಿಗೆ. ಸೊ ಮನೆ ಸಮೀಪ ಸಮೀಪ ಹೋದಂಗೆ ಹೋದಂಗೆ ಹೆಂಗಾಗೈತೆ, ಮ್ಯೂಸಿಕ್ ಪ್ಲೇ ಮಾಡಾಕತ್ತಿದ್ರೆ. ಸೊ ನಂಗೆ ಕಾಪಿರೈಟ್ ಕ್ಲೇಮ್ ಬರ್ತೈತಂತ ಇಲ್ಲಿಂದ ವೀಡಿಯೋ ಮ್ಯೂಟ್ ಆಗೈತಿ. ಸೊ ನಾ ವಾಯ್ಸ್ ಓವರ್ ಕೊಡ್ತೇನೆ. ಬರ್ರಿ ಹೋಗೋಣ, ಫಂಕ್ಷನಿಗೆ ಯಾರ್ಯಾರು ಬಂದಾರಂತ ನಿಮ್ಗೆ ತೋರಿಸ್ತೀನಿ, ಮನೆ ಹೆಂಗೆ ಕಟ್ಟ್ಯಾರಂತನೂ ತೋರಿಸ್ತೀನಿ, ನೋಡೋಣ ಬರ್ರಿ. ಸೊ ಇದು ಎಂಟ್ರೆನ್ಸ್, ಇಲ್ಲೆಲ್ಲ ಚೇರ್ ಹಾಕಿಟ್ಟಿದ್ದಾರೆ. ಸೊ ಹಣ್ಣು ಅದು ಇದೆಲ್ಲ ಇಟ್ಟಿದ್ದಾರೆ ಇಲ್ಲೇ. ಸೊ ಈ ಕಡೆ ಮನೆ ಐತಿ. ನಿಮ್ಗೆ ಮನೆ ಒಳಗೆ ಹೋಗಿನೂ ತೋರಿಸ್ತೀನಿ ಮನೆ ಹೆಂಗೆ ಕಟ್ಟಿದಾರ ಅಂತ. ಫುಲ್ ವಿಡಿಯೋ ನೋಡಿರಿ. ಸೊ ಎಲ್ಲರೂ ಗಿಫ್ಟ್ಸ್ ಕೊಡಾಕತ್ತಾರ ಇಲ್ಲೇ. ನಾವು ಇಲ್ಲೇ ಬಂದು ಸ್ವಲ್ಪ ಕೂತ್ಕೊಂಡ್ವಿ. ಅವ್ರ ಅಣ್ಣ ಎಲ್ಲ ಮಾತಾಡಿದ್ರು ನಮ್ಗೆ, ಬರ್ತಾನೆ, ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ಅದು. ಸೊ ಇಲ್ಲಿ ನೋಡ್ರಿ ಗಿಫ್ಟ್ಸ್ ಕೊಡಾಕತ್ತಾರ, ನಾನು ವೀಡಿಯೋ ಮಾಡಾಕತ್ತೀನಿ. ನಿಮಗೆ ತೋರಿಸ್ತೀನಿ ಮನೆ ಹೆಂಗೆ ಕಟ್ಟ್ಯಾರ ಹೆಂಗಿಲ್ಲ ಅಂಥೇಳಿ ಫುಲ್ ವೀಡಿಯೋ ಮಾಡೀನಿ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸೊ ಎಲ್ಲೆಲ್ಲಿ ನನಗೆ ಮ್ಯೂಸಿಕ್ ಬಂದೈತಲ್ಲ ಅಲ್ಲಷ್ಟೇ ನಾನು ಮ್ಯೂಟ್ ಮಾಡೀನಿ ಅಷ್ಟೇ. ಈಗ ಸ್ಟೇಜ್ ಖಾಲಿ ಐತಂತ ನಾನು ಗಿಫ್ಟ್ ಕೊಡೋಕೆ ಹೋದೆ ನೋಡಿರಿ. ಸೊ ಅಲ್ಲೇ ಫೋಟೋಸ್ ಭಾಳ ತೆಗೆಸ್ಕೊಳತ್ತಿದ್ರೆ ಮುಕ್ಕಳಪ್ಪ ಅವ್ರಿಗೆ ಭಾಳ ಅಂದ್ರೆ ಭಾಳ ಪೇಷನ್ಸ್, ಯಾಕಂದ್ರೆ ಎಷ್ಟು ಜನ ಬಂದು ಎಷ್ಟು ಫೋಟೋಸ್ ತಗೊಳತ್ತಿದ್ರು, ಆದರೂ ಸ್ಮೈಲ್ ಮಾಡ್ಕೊತ ಅವ್ರ ಜೊತೆ ಫೋಟೋ ತಗೊಳತ್ತಿದ್ರೆ. ಸೊ ನಾವು ಆರಾಮದಾರ ಹೆಂಗದಾರ ಅಂತೆಲ್ಲ ಮಾತಾಡಿದ್ವಿ, ಗಿಫ್ಟ್ ಕೊಟ್ವಿ. ಭಾಳ ಚಲೋ ಮಾತಾಡಿದ್ರೆ ನಮ್ಮ ಜೊತೆ. ಇಲ್ಲೇ ಅಪ್ಪು ಅವ್ರು ನಂಗೆ ವೀಡಿಯೋ ಮಾಡ್ತೀನಿ, ಫೋಟೋ ತೆಗಿತೀನಿ, ಮೊಬೈಲ್ ಕೊಡ್ರಿ ಅನ್ನತ್ತಿದ್ರು. ಆಲ್ರೆಡಿ ನಾ ಮೊಬೈಲ್ ಕೊಟ್ಟು ಬಂದೇನಂತ ಅದು ಹೇಳತ್ತಿದ್ದೆ. ಸೊ ಇಲ್ಲ ನನ್ನ ತಂಗಿ ಇಂಟ್ರಡ್ಯೂಸ್ ಮಾಡ್ಸಾತೀನಿ ನಾನು. ಫುಲ್ ಫ್ಯಾಮ್ಲಿಗೆಲ್ಲ ಕರೆದಿದ್ರೆ, ಬಟ್ ನಾನು, ನಮ್ಮ ಮಮ್ಮಿ, ನಮ್ಮ ತಂಗಿ, ಅಂಕಿತಾ ಅಷ್ಟೇ ಹೋಗಿದ್ವಿ.
ವಂದನೆಗಳು.
ಎಲ್ಲರೂ ಯೂಟ್ಯೂಬರ್ಸ್ ಬಂದಿದ್ದಾರೆ,
ಈಗ
ಗಿಫ್ಟ್ಸ್ ಕೊಡಾಕತ್ತಾರ.
ಯೂಟ್ಯೂಬರ್ಸ್ ಸಿಗ್ತಾ ಇಲ್ಲ ಆ್ಯಕ್ಚುಲಿ.
ಹ್ಞೂ ಮಾಡಾತೇನೆ.
ಜನ ನೋಡ್ರಿ ಎಷ್ಟು ರಶ್ ಐತೆ ಅಂತ.
ಹಾಂ, ಮನಿದು ವಿಡಿಯೋ ಮಾಡೋಣ ಬಾ, ಮನಿ ನೋಡೋಣ ಬಾ. ಇವ್ರದ್ದು ಯೂಟ್ಯೂಬ್ ಚಾನಲ್.
ಎಲ್ಲ ಯೂಟ್ಯೂಬರ್, ಎಲ್ಲ ಉತ್ತರ ಕರ್ನಾಟಕ ಯೂಟ್ಯೂಬರ್ ಬರಾಕತ್ತಾರ್ರಿ ಇಲ್ಲೇ. ಎಲ್ಲರಿಗೂ ನೋಡಿ ನಂಗಂತೂ ಭಾಳ ಖುಷಿ ಆಯ್ತು. ಯೂಟ್ಯೂಬರ್ ಆಗಿ ನಾನು ಅಲ್ಲಿ ಹೋಗಿದ್ದಂತ ನನಗಂತೂ ಇನ್ನೂ ಖುಷಿ ಆಗುತ್ತೆ. ಬರ್ರಿ, ನಿಮ್ಗೆ ಮನೆ ತೋರಿಸ್ತೇನೆ. ಇಲ್ಲೇ ಕೆಳಗಡೆ ಎರಡು ಮನೆ ಕಟ್ಟಿದ್ದಾರೆ. ಸೊ ಫಸ್ಟ್ ಮನೆ ತೋರ್ಸಾತೀನಿ. ಇದು ಹಾಲ್, ಇಲ್ಲೇ ಕಿಚನ್ ಐತಿ, ಇಲ್ಲೇ ಒಂದು ಬೆಡ್ರೂಮ್ ಐತಿ ನೋಡ್ರಿ. ಇಲ್ಲಿ ಬಾತ್ರೂಮ್, ಈ ಕಡೆ ಒಂದು ಬೆಡ್ರೂಮ್. ಸೊ ಡಬಲ್ ಬೆಡ್ರೂಮ್ ಮನೆ ಕಟ್ಟಿದ್ದಾರೆ. ವಾರ್ಡ್ರೋಬ್ಸ್ ಎಲ್ಲ ಚಲೋ ಮಾಡಿದ್ದಾರೆ. ಇನ್ನೂ ಬಾತ್ರೂಮ್ ಫಿಟ್ಟಿಂಗ್ಸ್ ಮಾಡ್ಬೇಕು. ಮತ್ತು ಹಂಗೆ ಇಲ್ಲಿ ಇನ್ನೊಂದು ಮನೆ ಐತಿ, ಅದು ತೋರಿಸ್ತೇನೆ. ಇವ್ರ ಮುಕಳೆಪ್ಪ ಅವ್ರ ಖಾಜಾ ಅವ್ರು ಏನದಾರಲ್ಲ, ಅವ್ರ ಫೈವ್ ಬ್ರದರ್ಸ್. ಸೊ ಹಾಗಾಗಿ ಹಂಗೆ ಕಟ್ಟಿರ್ಬೋದು, ನಂಗೆ ಗೊತ್ತಿಲ್ಲ. ಇಲ್ಲೊಂದು ಮನೆ ಐತಿ ನೋಡ್ರಿ, ಇದು ಬೇರೆ. ಸೊ ಇದನ್ನು ಸೇಮ್ ಹಂಗೆ ಐತಿ, ಡಬಲ್ ಬೆಡ್ರೂಮ್ ಮನೆ, ಅದ ಪ್ಯಾಟರ್ನ್ಯಾಗ ಕಟ್ಟಾರ. ಇಲ್ಲಿ ಕಿಚನ್ ಐತಿ, ಇಲ್ಲಿ ಹಾಲ್, ಇಲ್ಲೇ ಬೆಡ್ರೂಮ್, ಮತ್ತು ಆ ಕಡೆ ಒಂದು ಬೆಡ್ರೂಮ್. ಹಿಂಗೈತೆ ನೋಡ್ರಿ. ಇಲ್ಲಿ ಪಾನಿಪುರಿ ತಿನ್ನೋದನ್ನ ಅಲ್ಲಿ ಹೋಗ್ಬೇಕಂತ ಅಂದ್ಕೊಂಡೆ. ಮತ್ತು ಮ್ಯಾಲೊಂದು ಮನೆ ಐತಿ ನೋಡೋಣ ಅಂತೇಳಿ ಮ್ಯಾಲೆ ಹೋದೆ. ಆ್ಯಕ್ಚುಲಿ ಆ್ಯಕ್ಚುಲಿ ವಿಡಿಯೋ ಇಲ್ಲಿ ಸ್ಟಾರ್ಟ್ ಆಗ್ತೈತೆ ರೀ. ಇದು ಮನೆ ಮಸ್ತ್ ಅಂದ್ರೆ ಮಸ್ತ್ ಕಟ್ಟ್ಯಾರಿ. ದೊಡ್ಡ ಮನೆ ಐತಿ ಇಲ್ಲಿ ಮ್ಯಾಲೆ ಫಸ್ಟ್ ಫ್ಲೋರ್ನಾಗ ದೊಡ್ಡ ಹಾಲ್ ಐತಿ. ಇಲ್ಲಿ ಒಂದು ಬೆಡ್ರೂಮ್ ಐತಿ.
ಓ, ಇದು ಮೇನ್ ದೊಡ್ಡ ಹಾಲ್ ಚಲೋ ಮಾಡ್ಯಾರ.
ಸೊ ಹಂಗೆ ಸ್ಟ್ರೇಟ್ ಹೋದರೆ ಇದು ಕಿಚನ್ ರೂಮ್. ಮತ್ತು ಇಲ್ಲಿ ಪ್ರೇಯರ್ ರೂಮ್ ಐತೆ. ಆ್ಯಕ್ಚುಲಿ ಇಲ್ಲೊಂದು ರೂಮ್ ಐತಿ. ಹಾಂ, ಇದು ಪ್ರೇಯರ್ ರೂಮ್ ಅಂತ. ಇದೆಲ್ಲ ದೊಡ್ಡ ಮನೆ ಐತ್ರಿ ಇದು.
ये आप रहने के लिए बनाए? नहीं, ये मम्मी.
छोटे सबसे रिलेशन.
हाँ हाँ नहीं.
ಇಲ್ಲಿ ಮತ್ತೆ ಅಪ್ಸ್ಟೇರ್ಸ್ ಬರ್ಬೇಕು. ಸೊ ಇಲ್ಲೇನೋ ಸಾಮಾನು ಅದು ಇಡೋಕೆ ಸ್ಪೇಸ್ ಐತ್ರಿ. ಸೊ ಇಲ್ಲಿ ಒಂದು ರೂಮ್ ಐತ್ರಿ. ನನಗೆ ಅನ್ಸೋ ಮಟ್ಟಿಗೆ ಇದು ಒಂದು ಸ್ಟುಡಿಯೋ ಥರ ಮಾಡಿಟ್ಟಿದ್ದಾರೆ. ಬರ್ರಿ ಹೋಗೋಣ. ಸೊ ಇಲ್ಲಿ ಬಂದ ತಕ್ಷಣ ಪುನೀತ್ ರಾಜ್ಕುಮಾರ್ ಸರ್ ಫೋಟೋ ಸಿಗ್ತೈತೆ ನಿಮ್ಗೆ ನೋಡೋಕೆ. Golden play button, silver play button ಎಲ್ಲ ಐತಿ ನೋಡಿರಿ. ಇಲ್ಲಿ ಕಾವೇರಿ ಅವ್ರು ಅದಾರ, ಅವ್ರ ವೀಡಿಯೋನ ಫುಲ್ ಬರಲಿಲ್ಲ. ಸೊ ಇಲ್ಲೆಲ್ಲ ಅವ್ರಿಗೆ ಎಷ್ಟೆಷ್ಟು ಅವಾರ್ಡ್ ಬಂದಿದ್ದಾವೆ ಅಂತ ಐತಿ. ಇಲ್ಲಿ ಪುನೀತ್ ರಾಜ್ಕುಮಾರ್ ಸರ್ದು, ದರ್ಶನ್ ಸರ್ ಫೋಟೋ ಐತಿ. ಸೊ ಇದು ಒನ್ ಮಿಲಿಯನ್ ಆದಮೇಲೆ ವೀಡಿಯೋ ಯೂಟ್ಯೂಬ್ದು ಇದು ಬಂದಿರೋದು ಅವರಿಗೆ. ಸೊ ಇಲ್ಲಿ ಅಮ್ಜಾದ್ ಅಂತ ಖಾಜಾ ಅವ್ರ ಅಣ್ಣ ಖಾಜಾ ಅವ್ರ ಅಣ್ಣ ಅವ್ರು. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಮೆಡಲ್ಸ್, ಎಷ್ಟು ಅವಾರ್ಡ್ಸ್ ಬಂದಿದ್ದಾವೆ, ಎಷ್ಟು ಗಿಫ್ಟ್ಸ್ ಬಂದಿದ್ದಾವೆ, ಅದೆಲ್ಲ ಚಂದ ಹೊಂದಿಸಿಟ್ಟಿದ್ದಾರೆ. ಸೊ ಇಲ್ಲೊಂದು ಒಂದು ರೂಮ್ ಮಾಡ್ಕೊಂಡಿದ್ದಾರೆ ಅವರು, ಮೇ ಬಿ ಬೆಡ್ರೂಮ್, ವಾಶ್ರೂಮ್ ಹಿಂಗೆ ಇಷ್ಟ ಇರೋದು. ಸೊ ಇಲ್ಲಿ ನೋಡ್ರಿ, ಗಿಫ್ಟ್ಸ್, ಮೆಡಲ್ಸ್, ಅವಾರ್ಡ್ಸ್ ಎಲ್ಲ ಬಂದಿದ್ದಾವೆ, ಎಲ್ಲ ಹಿಂಗೆ ಹೊಂದಿಸಿಟ್ಟಿದ್ದಾರೆ ಅವರು. ಎಷ್ಟು ಜನ ಅಭಿಮಾನಿ ಅದಾರ ಅಂತ ಇದ್ರ ಮೇಲೆ ನೀವು ತಿಳ್ಕೊಬೋದು. ಸೊ ಇಲ್ಲಿ ಮೇ ಬಿ ಅವ್ರು ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡ್ಕೊತಾರೆ ಅನಿಸ್ತೈತಿ.
ನಿನ್ನಿಂದೆಲ್ಲ ಮಿಸ್.
ಯಾವ ರೀತಿ ಮನೆ ಹೆಂಗೈತೆ ಅಂತ ನಿಮ್ಗೆ ತೋರಿಸಿದೆ. ಕ್ವಿಕ್ ಕ್ವಿಕ್ಕಾಗಿ ಭಾಳ ಬೇಗ ತೋರಿಸ್ಬಿಟ್ಟೆ ನಿಮ್ಗೆ. ಇವಾಗ ಹೋಗಿ
ಹೌದು, ನಂಗೆ ಪಾನಿಪುರಿನೇ ತಿನ್ನೋದಿದೆ.
ಪಾನಿಪುರಿ ತಿನ್ಬೇಕು ನಾನು. ಇಲ್ಲಿ ನೋಡ್ರಿ, ಎಲ್ಲ ಕಡೆ ಸುತ್ತಮುತ್ತ ಎಲ್ಲಿ ನೋಡಿದ್ರು ಯೂಟ್ಯೂಬರ್ಸ್ ಅದಾರೆ, ಎಲ್ಲಿ ನೋಡಿದ್ರು ಯೂಟ್ಯೂಬರ್ಸ್ ಅದಾರೆ.
ಪಾನಿಪುರಿ ತಿನ್ನೋಣ ಏನ?
ವಾಪಸ್ ಪಾನಿಪುರಿ ತಿನ್ನೋಣ ಅಂತ ಬಂದ್ವಿ ನೋಡ್ರಿ.
ತಿನ್ನೋ ತಿನ್ನೋಣ ಬೇಡ. ಪಾನಿಪುರಿ ತಿಂತೀರಿ? ಟೇಸ್ಟ್ ಮಾಡ್ತೇನೆ. ದೂರಿಂತ ತಗೋ ವಿಡಿಯೋ ತಗೊಂಡೆ ನಾನು ಅಲ್ಲಿಂದ ಬರೋದು.
ಪಾನಿಪುರಿ ನನ್ನ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ನೋಡ್ರಿ, ಮಸ್ತಾಗಿತ್ತು. ಸ್ವಲ್ಪ ಸ್ವೀಟ್ ಜಾಸ್ತಿ ಕೊಟ್ಟಿದ್ರು, ನಾನು ಸ್ವೀಟ್ ನಂಗೆ ಇಷ್ಟ ಆಗಂಗಿಲ್ಲ. ಸೊ ಖಾರ ಮಾಡಿರಿ ಅಂತ ಹೇಳ್ಬಿಟ್ಟೆ. ಮಸ್ತ್ ಅಂದ್ರೆ ಮಸ್ತಿತ್ತು. ಬರೀ ಪಾನಿಪುರಿ ತಿಂದ್ರೆ ಹೊಟ್ಟೆ ತುಂಬ್ತೈತೆ ಅಂದು ಒಂದು ನಾಲ್ಕು ನಾಲ್ಕು ಎಣಸಿ ನಾಲ್ಕು ಪೂರಿ ತಿಂದು ಪಾನಿಪುರಿ ತಿಂದೆ ನೋಡ್ರಿ ನಾನು.
ಪ್ರಕಾಶ್ ಬಗಲಿ ಟೀಮ್ನ ಗಾಯಕರಾದಂಥ ಅನಿಲ್ ಸಿಂಗರ್ ಹಾಗೂ ಸಹೋದರಿ.
ಮಸ್ತ್ ಅಂದ್ರೆ ಮಸ್ತ್ ಇತ್ತು ಪಾನಿಪುರಿ. ಇಲ್ಲಿ ಬರ್ರಿ, ವೆಜ್ ಫುಡ್ ಏನೇನು ಮಾಡ್ಯಾರ ಅಂತ ತೋರಿಸ್ತೇನೆ. ಇಲ್ಲಿ ಸಲಾಡ್ ಐತಿ, ಬದ್ನಿಕಾಯಿ ಪಲ್ಯ ಐತಿ, ಶೇಂಗಾ ಚಟ್ನಿ ಐತಿ, ಹಣ್ಮೆಣ್ಸಿನ್ಕಾಯಿ ಚಟ್ನಿ, ಆಲೂ ಕುರ್ಮ, ರೊಟ್ಟಿ, ಚಪಾತಿ, ಜಿಲೇಬಿ, ಗುಲಾಬ್ ಜಾಮೂನ್, ರೈಸ್.
ಸಾರು, ಇಷ್ಟೆಲ್ಲ ಐಟಮ್ ಐತೆ. ಚಪಾತಿ, ರೊಟ್ಟಿ, ಕುರ್ಮಾ, ಸಲಾಡ್. ಇಲ್ಲಿ ನಾನ್ ವೆಜ್ ಸೆಕ್ಷನ್ ಐತ್ರಿ, ಅದು ನಮ್ಮ favourite. So chicken biryani, chicken kebab, jamun ಇಲ್ಲಿರೋದು. ಸೊ ಇಲ್ಲೆಲ್ಲರಿಗೂ ಬಿರಿಯಾನಿ ಹಾಕ್ಕೊಡತ್ತಾರ, ನಮಗೂ ಹಾಕ್ಕೊಟ್ರೆ. ನಾನಂತೂ ಮಸ್ತ್ ಹೊಟ್ಟೆ ತುಂಬ ಊಟ ಮಾಡಿ ಬಂದೆ ನೋಡಿರಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ನಂಗಂತೂ. ಇಲ್ಲಿ ನೋಡ್ರಿ ಎಷ್ಟು ಜನ ಬಂದಾರ, ಇನ್ನೂ ಸ್ಟೇಜ್ ಖಾಲಿ ಆಗವಲ್ದು, ಹಂಗೆ ಬಂದೇ ಬರತ್ತಾರ ಬಂದೇ ಬರತ್ತಾರ ಜನ. ಸೊ ನಾವು ಊಟ ಮುಗಿಸ್ಕೊಂಡು ಬಂದ್ವಿ. ಸೊ ಕೂಡೋಣ ಅಂತ ಕುಂತೇವೆ ನೋಡ್ರಿ ಇಲ್ಲೇ.
ಎಲ್ಲರೂ ವೇದಿಕೆ ಮೇಲೆ ಬರ್ಬೇಕಾಗಿ ವಿನಂತಿ. ಬಂದಂತ ಬಂಧುಗಳೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿ.
ತುಂಬಟ್ ಬಸಣ್ಣವರು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ಈ ಪ್ರೇಕ್ಷಕರ ಸಲುವಾಗಿ ಒಂದು ಹಾಡು ಹಾಡ್ಬೇಕು. ಅದೇ ರೀತಿ ಬಾಳಣ್ಣ ಬೆಳಗುಂದಿ ಅವರು ಕೂಡ ಆ ವೇದಿಕೆ ಮೇಲೆ ಬರಬೇಕು, ಒಂದು ಸಾಂಗ್ ನ ಹಾಡ್ಬೇಕು.
ಬರ್ರಿ
ಅದೇ ರೀತಿ ನಮ್ಮ ಲಪಲ್ ರಾಜಣ್ಣ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಮೇಲೆ ಬರ್ಬೇಕಾಗಿ ವಿನಂತಿ. ದಯವಿಟ್ಟು ಉ- ಉಳಿದಂತ ಜನ ತೆಳಗೆ ನಿಂದಿರ್ಬೇಕಾಗಿ ವಿನಂತಿ. ಇಲ್ಲಿ ವೇದಿಕೆ ಸ್ವಲ್ಪ ಇದಾಗಿದ್ರಿಂದ ಸ್ವಲ್ಪ ಸರಿ ಉಳಿದವರೆಲ್ಲರೂ. ಇವ್ರು ಯಾರು? ದಯವಿಟ್ಟು ಸ್ವಲ್ಪ ಅವ್ರಿಗೆ ದಾರಿ ಮಾಡಿಕೊಡ್ಬೇಕಾಗಿ ವಿನಂತಿ.
ಈಗ ಕೇಳಿ ಒಂದು ಜಾನಪದ ಗೀತೆ ನಮ್ಮ ಬಾಳಣ್ಣ ಬೆಳಗುಂದಿ ಹಾಗೂ ಬೊಂಬಾಟ್ ಬಸಣ್ಣ ಇವರಿಂದ. ದಯವಿಟ್ಟು.
ಎಲ್ಲಾರು ಹಂಗಾಗ್ಯದಾವ. ನಮ್ಮ ಧ್ವನಿ ಹರಿದ ಹನ್ನೆರಡು ಆಗ್ಯದಾವ, ನೀನು ಹಂಗಾಗ್ಯದಾವ.
ರೆಗ್ಯುಲರ್ ಕಾರ್ಯಕ್ರಮ ಮಾಡಿದ್ರೆ ಮತ್ತೆ ಬಸಣ್ಣವ್ರ ಅದು ಬಾಳೋನ ದನಿ ಸ್ವಲ್ಪ ಇದಾಗತ್ತ, ಆದ್ರೂ ಓಕೆ.
ಇಲ್ಲಿಂದ ವಿಡಿಯೋ ಮ್ಯೂಟ್ ಮಾಡೇನ್ರಿ, ಯಾಕಂದ್ರೆ ಕಾಪಿರೈಟ್ ಕ್ಲೇಮ್ ಬರ್ತೈತಿ, ನಿಮಗೂ ಗೊತ್ತೈತಿ. ಬಟ್ ಈ ಹಾಡು ಬೇಕಂತಂದ್ರೆ ನಾನು ಇನ್ನೊಂದು ಸತಿ ಈ ವಿಡಿಯೋ ಸಪ್ರೇಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತ್ರಿ ಇವ್ರಿಗೆ ಭೇಟಿಯಾಗಿ. ಹಾಡಂತೂ ಗಿಚ್ಚ ಹಾಡಿದ್ರೆ ನಾನಂತೂ ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಮಾಡಿಬಿಟ್ಟೆ. ಆ ವಿಡಿಯೋ ಮಿಸ್ ಆಗ್ಬಿಟ್ಟೈತಿ ನಂಗೆ, ಅದೊಂದು ಬೇಜಾರಾಗ್ಬಿಟ್ಟೈತಿ. ಸೊ ಆಮೇಲೆ ಮತ್ತೆ ಅವ್ರನ್ನ ನಾವು ಡ್ಯಾನ್ಸ್ ಮಾಡೋದು ನೋಡಿ ನಮ್ಮ ಸಲುವಾಗಿ ಒಂದು ಹಾಡು ಹಾಡಿಬಿಟ್ರೆ ಕುಣಿತಾಳೋ ಕುಣಿತಾಳೋ ಅಂತ ಹಾಡು ಹಾಡಿದ್ರು, ಅದಂತೂ ಇನ್ನೂ ನಂಗೆ ಡಬಲ್ ಖುಷಿ ಆಯ್ತು. ಬಟ್ ನಾನು ಡ್ಯಾನ್ಸ್ ಮಾಡಿ ಸ್ಟೇಜ್ ಮೇಲೆ ಹೋಗಿ ನಾನು ಡ್ಯಾನ್ಸ್ ಮಾಡಿರೋದು ಮಿಸ್ ಆಗಿತ್ತು, ಭಾಳ ಬೇಜಾರಾಗಿತ್ತು ನಂಗೆ ಅಷ್ಟೆ. ಅದು ಬಿಟ್ಟರೆ ನಾನಂತೂ ಭಾಳ ಎಂಜಾಯ್ ಮಾಡೇನಿ ಈ ಫಂಕ್ಷನ್ನ. ಖಾಜಾ ಅವ್ರ ಮನೆ ಓಪ್ನಿಂಗ್ ಫಂಕ್ಷನ್ನ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದೆ ನಾನು. ಇವ್ರು ಬಂದು ಹಾಡು ಹಾಡಿದ್ಮೇಲೆ ಅದು ಏನಂತ ಎನ್ವೈರ್ಮೆಂಟ ಚೇಂಜ್ ಆಗ್ಬಿಡ್ತ್ರಿ ಅಲ್ಲಿಂದ, ಅಷ್ಟು ಮಸ್ತ್ ಅನ್ನಿಸ್ತು ನಮ್ಗೆ. ನಮ್ಮ ಉತ್ತರ ಕರ್ನಾಟಕದ ಏನಂತಾರೆ ಕಲೆಗೆ ಏನು ಹೇಳ್ಬೇಕು ರೀ, ಏನು ಹೇಳ್ಬೇಕು ಹೇಳ್ರಿ, ಅಷ್ಟು ಖುಷಿ ಮಾಡಿಬಿಟ್ರೆ ಇವ್ರ ಹಾಡು ಇವ್ರ ಹಾಡಿಗೆ ಅಷ್ಟು ಖುಷಿ ಆದ್ವಿ ನಾವು. ಸೊ ಎಲ್ಲ ಜನ ಕ್ಯಾಮ್ರಾ ಮೊಬೈಲ್ ಎಲ್ಲ ಹಿಡ್ಕೊಂಡು ಎಲ್ಲ ಅವ್ರಿಗೆ ಫೋಕಸ್ ಮಾಡೋದು, ನಾವಂತೂ ಅವ್ರು ಹಾಡು ಹಾಡೋದಕ್ಕೆ ಡ್ಯಾನ್ಸ್ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಅಷ್ಟು ಎಂಜಾಯ್ ಮಾಡಿದ್ವಿ ನೋಡಿರಿ ನಾವು. ಮತ್ತು ಎಲ್ಲ ಯೂಟ್ಯೂಬರ್ಸ್ ಚಲೋ ಮಾತಾಡಿದ್ರು ನಮ್ಗೆ, ಚಲೋ ಅನ್ನಿಸ್ತು, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಅವ್ರ ನಂಬರ್ ತೊಗೊಳೋದು ಮಿಸ್ ಆಗ್ಬಿಡ್ತು ನಂಗೆ, ನಂಬರ್ ತೊಗೊಳ್ಳಿಲ್ಲ. ಎನಿವೇ ನೆಕ್ಸ್ಟ್ ಟೈಮ್ ನೋಡೋಣ, ಮತ್ತೆ ಎಲ್ಲಾದರೂ ಸಿಕ್ಕರೆ ನಂಬರ್ ತೊಗೊಳ್ಳೋಣ ಅಂತ ಅನ್ನಿಸ್ತು. ಇಲ್ಲಂದ್ರೂ ಮಸ್ತ್ ಅಂದ್ರೆ ಮಸ್ತ್ ಡ್ಯಾನ್ಸ್ ಮಾಡೇವ್ರಿ. ಅದು ಸಪ್ರೇಟ್ ವೀಡಿಯೋ ಹಾಕ್ತೇನೆ, ಅವ್ರು ಹಾಡು ಹಾಡಿರೋದೆಲ್ಲ ಮಸ್ತ್ ಇರ್ತೈತಿ ನೋಡಿರಿ ನೀವು.
Thank you so much. Hello, ಯಾವ್ದನ್ನ ಟ್ರ್ಯಾಕ್?
ಹೊಂಟ್ರವ್ರೆ ಹೋಗಿ.
ಈ ಫಂಕ್ಷನ್ನ ನಾ ಎಷ್ಟು ಎಂಜಾಯ್ ಮಾಡ್ಯಾನಂತ ನನ್ನ ನಗುನ ಹೇಳಾತೈತೆ ನೋಡ್ರಿ ನಿಮ್ಗೆ. ನಾನು ಅಂಕಿತ ಬಂದ್ವಿ ನೋಡ್ರಿ, ಹೊಂಟೇವಿ ಈಗ ಈ ಧಾರವಾಡದಿಂದ ಹುಬ್ಳಿಗೆ ಬರ್ಬೇಕು.
ನೋಡ್ರಿ ಫ್ರೆಂಡ್ಸ್, ಈಗ ಬಂದೆ ನಾನು ಧಾರವಾಡದಿಂದ, ಎಂಟು ಗಂಟೆ ಆಗೈತಿ. ಸೊ ಫಂಕ್ಷನ್ ಎಲ್ಲ ಚಲೋ ಆಯ್ತು, ಮಸ್ತ್ ಆಯ್ತು. ನಾ ಅಂತೂ ಫುಲ್ ಎಂಜಾಯ್ ಮಾಡಿದೆ. ಆಮ್ಯಾಗ ಮುಕ್ಕಳಪ್ಪ ಅವ್ರ ಮನೆ ಓಪ್ನಿಂಗಿಗೆ ಉತ್ತರ ಕರ್ನಾಟಕದ ಯೂಟ್ಯೂಬರ್ಸ್ ಎಲ್ಲರೂ ಭಾಳ ಜನ ಬಂದಿದ್ರು. ಅಲ್ಲಿ ಎಲ್ಲಿ ನೋಡಿದ್ರು ಯೂಟ್ಯೂಬರ್ಸ್ ಇದ್ರೆ. ಮಸ್ತ್ ಆತು ಫಂಕ್ಷನ್ ಮಾತ್ರ. ಸೊ ಸಾಂಗಿಗೆ ನಾವು ಡ್ಯಾನ್ಸ್ ಮಾಡಿದ್ವಿ, ಅದಂತೂ ಇನ್ನೂ ಮಜಾ ಇತ್ತು, ಮಸ್ತ್ ಇತ್ತು. ಆ ವಿಡಿಯೋನ ನನ್ನ ಕಡೆ ಬರಲಿಲ್ಲ, ಸೊ ಹೆಂಗೋ ಮಿಸ್ ಆಗ್ಬಿಟ್ಟೈತಿ ಆ ವಿಡಿಯೋ ಒಂದು ಹೋಗಿದ್ದು, ಅದು ಒಂದು ಬೇಜಾರು ಬಿಟ್ಟರೆ ನಾನಂತೂ ಫುಲ್ ಎಂಜಾಯ್ ಮಾಡಿದೆ, ಭಾಳ ಚಲೋ ಇತ್ತು ಫಂಕ್ಷನ್ ಅಂತೂ ಮಸ್ತ್ ಆತು. ಮುಕ್ಕಳಪ್ಪ ಅವ್ರ ಖಾಜಾ ಅಂತೂ ಭಾಳ ಭಾಳ ಹಂಬಲ್ ಪರ್ಸನ್, ಭಾಳ ಏನಂತಾರೆ, ಎಷ್ಟು ಚಲೋ ಟ್ರೀಟ್ ಮಾಡಿದ್ರು ನಮ್ಗೆ ಅಲ್ಲಿ ಹೋದಾಗ. ನಾವೆಲ್ಲ ಮನೆ ನೋಡ್ಕೊಂಡು ಬಂದ್ವಿ, ಚಲೋ ಊಟ ಮಾಡಿಸಿದ್ರು, ಎಲ್ಲ ಮಸ್ತ್ ಆಯ್ತು ನೋಡ್ರಿ. ಎಲ್ಲ ಯೂಟ್ಯೂಬರ್ಸಿಗೂ ಭೇಟಿ ಆದ್ವಿ, ನೋಡಿದ್ವಿ, ಮಾತಾಡಿದ್ವಿ, ಫೋಟೋ ತಗೊಂಡ್ವಿ, ಬಂದ್ವಿ. ಇಷ್ಟ. ಇವತ್ತಂತೂ ಖರ್ರೇನು ಭಾಳ ಎಂಜಾಯ್ ಮಾಡೇನಿ ನಾನು. ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿರಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನನಗೂ ಸಪೋರ್ಟ್ ಮಾಡಿರಿ. Thank you so much.